ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರ ಕಂಡ್ರೆ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತನ ಕೇಳ್ತಾ ವಿಡಿಯೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇವತ್ತು ಏನು ರೆಸಿಪಿ, ಏನು ಬ್ಲಾಗು ಅಂದ್ಕೊತಾ ಇದ್ದೀರಾ? ಹೌದು ಕಣ್ರಿ, ಇವತ್ತು ಹಿಕ್ಕದ ಬೇಳೆ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರೆಸಿಪಿ ಏನಿದೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೊನೆ ತನಕ ವೀಡಿಯೋ ನೋಡಿ. ಹೊಸಬ್ರು ಯಾರಾದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಅಂತೂ ಕಂಪಲ್ಸರಿ ಕೊಡಿಕೊಂಡ್ರಿ. ಒಂದು ಕೆ ಜಿ ಅವರೆಕಾಯಿ ತೊಗೊಂಡಿದ್ದೆ, ಎಲ್ಲ ಬಿಡಿಸಿ ಎಲ್ಲ ಇಕ್ಕೊಂಡು ಈ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇನ್ನಕ್ಕೆ ಅದಕ್ಕೆ ಅಂತ ನಾನು ಒಂದು ಬದನೆಕಾಯಿ ಒಂದೆರಡು, ಆಲೂಗಡ್ಡೆ ಒಂದೆರಡು ಸಿಪ್ಪೆ ತಗೊಂಡು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ಬದನೆಕಾಯಿ ಆಲೂಗಡ್ಡೆ ಎಲ್ಲ. ಇನ್ನು ಗ್ರೇವಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ಅಂದರೆ ಇದಕ್ಕೇನಿದ್ರು ಗ್ರೇವಿ ಅನ್ನೋದು ಚೆನ್ನಾಗಿರಬೇಕು. ಗ್ರೇವಿ ಅನ್ನೋದು ಚೆನ್ನಾಗಿದ್ದರೆ, ಮಸಾಲ ಅನ್ನೋದು ಚೆನ್ನಾಗಿದ್ದರೆ ಸಾಂಬಾರಂತೂ ಸೂಪರಾಗುತ್ತೆ. ಇದಕ್ಕಿದ್ದು ಬೇಳೆ ಸಾಂಬಾರು ಹೆಂಗಿರುತ್ತೆ ಗೊತ್ತಾ, ಮುದ್ದೆ ಜೊತೆಗೆ ಕಾಂಬಿನೇಷನ್ ಅಂತೂ ಸೂಪರ್ ಕಣ್ರಿ. ಸ್ಟವ್ ಹಚ್ಚಿ ಬಾಣಲಿ ಇಕ್ಕಿ ಮತ್ತು ಫಸ್ಟು ಬೆಳ್ಳುಳ್ಳಿ ಹಾಕ್ಕೊಂಡೆ, ಒಂದು ಈಡಿಗಿಂತ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಮತ್ತು ಈರುಳ್ಳಿ ಒಂದು ನಾಲ್ಕು ಅಡ್ಡಡ್ಡಕ್ಕೆ ಕಟ್ ಮಾಡ್ಕೊಂಡಿದ್ದೆ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡಿಕೊಂಡು ಮತ್ತು ಹಂಗೆ ಟೊಮೊಟೊ ಸೇರಿಸ್ಕೊಂಡೆ ಕಣ್ರಿ. ಎಲ್ಲ ಒಂದರಲ್ಲೇ ಗ್ರೇವಿಗೆ ಏನೇನು ಬೇಕು ಅಂತ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದ ತಕ್ಷಣ ಚಕ್ಕೆ ಲವಂಗ, ಶುಂಠಿ, ಗಸಗಸೆ ಸೇರಿಸ್ಕೊಂಡಿದ್ದೀನಿ ಕಷ್ಟ ಕಣ್ರಿ. ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಅಂತ ನಾನು ಎಣ್ಣೆ ಚೆನ್ನಾಗಿ ಟೊಮೊಟೊನೂ ಎಲ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಪುದೀನ ಸೊಪ್ಪು ಒಂದು ಇಡಿಗಿಂತ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರ್ ಅಂತ. ಪುದೀನ ಸೊಪ್ಪು ಆಗಿದ ತಕ್ಷಣ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತೀನಿ ಕಣ್ರಿ. ಕಡ್ಡಿ ಸಮೇತ ಆ್ಯಡ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು ಕಡ್ಡಿ ಸಮೇತ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ಇನ್ನು ಕಡಲೆಪಪ್ಪು ಸೇರಿಸ್ಕೊತಾ ಇದ್ದೀನಿ ಕಣ್ರಿ, ಒಂದೂವರೆ ಇಡಿಯಷ್ಟು ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಹುರ್ಕೊಬಿಡ್ತೀನಿ ಇದ್ರಲ್ಲೇ. ಆವಾಗ ಗ್ರೇವಿ ಅನ್ನೋದು ಸ್ವಲ್ಪ ತಿಕ್ಕಾಗಿರುತ್ತೆ, ಟೇಸ್ಟ್ ಅನ್ನೋದು ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ, ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ ಚಿನ್ನ ತಿನ್ನೋದಕ್ಕೆ ಅಂತ. ಕಡಲೆಪಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಬಿಡ್ತಾ ಇದ್ದೀನಿ ಕಣ್ರಿ. ಚೆನ್ನಾಗಿ ಎಲ್ಲನೂ ಫ್ರೈ ಆಗಿದೆ, ನೋಡ್ತಾ ಇದ್ದೀರಲ್ವ. ಈರುಳ್ಳಿ, ಟೊಮೊಟೊ, ಕಡಲೆಪಪ್ಪು, ಪುದೀನ ಸೊಪ್ಪು ಎಲ್ಲ ಫ್ರೈ ಆಗಿದೆಯಲ್ವ. ಇನ್ನು ಇದಕ್ಕೆ ಅಂತ ನಾನು ಕೊಬ್ಬರಿ ತುರಿದಿರೋದು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ಕಣ್ರಿ, ಒಂದು ಇಡಿಯಷ್ಟು ಕೊಬ್ಬರಿ. ನಮ್ಮ ಮನೇಲಿ ಸರಿ ಧನಿಯಾ ಪೌಡ್ರ್ ಹೆಂಗಾಗೋಗ್ಬಿಟ್ಟಿದೆ ಅಂದರೆ, ಯಾರೋ ಖಾರದ ಪುಡಿ ಹಾಕಿದ ತಕ್ಷಣ ನಾನು ಹಾಕಿದೆ ಹಿಂದೆಯೇ, ಅದು ಖಾರ ಎಲ್ಲ ಮಿಕ್ಸ್ ಆಗೋಗ್ಬಿಟ್ಟಿದೆ. ಧನಿಯಾ ಪೌಡ್ರಿಗೆ ಖಾರ ಅನ್ನೋದೇ ಹಾಕೋಂಗಿಲ್ಲ, ಅದರಲ್ಲೇ ಇದೆ ಬೇಜಾನಷ್ಟು ಖಾರ. ಅದಕ್ಕೆ ನಾನು ಖಾರದ ಪುಡಿ ಆ್ಯಡ್ ಮಾಡಿಲ್ಲ ಕಣ್ರಿ. ಆ ಧನಿಯಾ ಪುಡ್ದ್ರಲ್ಲಿ ಪುಡಿಯಲ್ಲೇ ಖಾರ ತುಂಬ ಜಾಸ್ತಿ ಇದೆ, ಅದಕ್ಕೆ ನಾನು ಖಾರದ ಪುಡಿ ಆ್ಯಡ್ ಮಾಡ್ಕೊಂಡಿಲ್ಲ, ನೀವು ಆ್ಯಡ್ ಮಾಡ್ಕೊಳ್ಳಿ. ಮೂರು ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಮತ್ತು ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬಿಟ್ಟಿದ್ದೀನಿ ಕಣ್ರಿ. ನಮಗೆ ಗ್ರೇವಿ ಅನ್ನೋದು ರೆಡಿ ಆಯಿತು. ಇನ್ನು ಸ್ಟವ್ ಹಚ್ಚಿ ಕುಕ್ಕರ್ ಇಕ್ತಾಯಿದ್ದೀನಿ. ಕುಕ್ಕರ್ ಇಕ್ಕಿ ಎಣ್ಣೆ ನಮಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಚೆನ್ನಾಗಿ ಸಿಡಿಲಿ ಕಣ್ರಿ.
ಇನ್ನು ಈರುಳ್ಳಿ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಸಿದಿರಲಿಲ್ಲ, ಒಣಗಿದ್ದಿತ್ತು, ಲಾಸ್ಟಲ್ಲಿ ಹಾಕ್ಕೊಂಡೆ ಕಣ್ರಿ. ಇದು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಬಿಟ್ಬಿಡೋಣ. ಈ ಪಾಟಿ ಫ್ರೈ ಆಗಿದೆಯಲ್ವಾ. ಇನ್ನು ನಾವು ಏನು ರುಬ್ಬಿಕೊಂಡಿದ್ದೀವಿ ಗ್ರೇವಿ ಅನ್ನೋದು ಇದಕ್ಕೆ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಕಣ್ರಿ ಗ್ರೇವಿ ಅನ್ನೋದನ್ನು. ಮಸಾಲೆ ಅಂತೂ ಸೂಪರಾಗಿತ್ತು, ಸಾಂಬಾರಂತೂ ಸೂಪರ್ ಬೊಂಬಾಟಾಗಿತ್ತು ಕಣ್ರಿ. ನೋಡಿ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ ಗ್ರೇವಿನ. ಇನ್ನು ನಾನು ಏನು ಕಟ್ ಮಾಡಿಕೊಂಡಿದ್ನಲ್ಲ ಬದನೆಕಾಯಿ, ಆಲೂಗಡ್ಡೆ ಸಿಪ್ಪೆ ತೆಗೆದಿದ್ದೆಲ್ಲ ಅದೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ ಕಣ್ರಿ. ಗ್ರೇವಿ ಜೊತೆಗೆ ಸ್ವಲ್ಪ ಫ್ರೈ ಆಗಲಿ ಇದ್ರ ಜೊತೆಗೆ ಅಂತ ಹೇಳ್ಬಿಟ್ಟು ನಾನು ಏನೇನು ಹಾಕೊ ಆಲೂಗಡ್ಡೆ ಮತ್ತು ಬದನೆಕಾಯಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಸಾಲೆಯಲ್ಲೇ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ ಕಣ್ರಿ ಇವೆರಡೂ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎಲ್ಲ ಹಾಕ್ಕೊಂಬಿಟ್ಟು ಇನ್ನೊಂದು ಸರಿ ಕಲಿಸ್ಕೊಬಿಡ್ತಾ ಇದ್ದೀನಿ ನೋಡಿರಿ. ಎಲ್ಲ ಬೆರೆಯೋ ತನಕ, ಮಸಾಲೆ ಎಲ್ಲ ಹಿಡಿಯೋ ತನಕ ಸ್ವಲ್ಪ ಬಿಸಿ ಸ್ವಲ್ಪ ಉರಿ ಜಾಸ್ತಿನೇ ಇಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಬಿಡ್ತಾಯಿದ್ದೀನಿ. ಅವರೇ ಬೇಳೆ ಎಲ್ಲ ತೊಳ್ಕೊಂಡು ಇಕ್ಕೊಂಡಿದ್ದೀನಿ ಕಣ್ರಿ. ಒಂದು ಕೆ ಜಿ ತೊಗೊಂಡಿದ್ರೆ ಬೇಳೆ ಏನು ಜಾಸ್ತಿ ಬರಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಆಲೂಗಡ್ಡೆ ಬದನೆಕಾಯಿ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಬಿಟ್ಟೆ. ಇನ್ನು ನಾವು ಮಿಕ್ಸಿ ಜಾರ್ ತೊಳೆದಿರೋ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ ಕಣ್ರಿ ನಾನು. ನೋಡಿ ಇಷ್ಟು ಇಷ್ಟು ಮಾ ಇಷ್ಟು ಮಟ್ಟಿಗೆ ನಾನು ನೀರು ಸೇರಿಸ್ಕೊಂಡಿದ್ದೀನಿ. ನೀವು ಗ್ರೇವಿ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ ಕಣ್ರಿ. ಏನಂದರೆ ಸಾಂಬಾರು ಮಾತ್ರ ಗಟ್ಟಿಯಾಗಂತೂ ಇರಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಬಿಡ್ತಾಯಿದ್ದೀನಿ. ಆವಾಗಲೇ ಹಾಕ್ಕೊಂಡಿದ್ದೆ, ವೀಡಿಯೋ ಮಾಡಿರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಆ್ಯಡ್ ಮಾಡೋದು ತೋರಿಸ್ತಾ ಇದ್ದೀನಿ ಕಣ್ರಿ. ಇನ್ನು ಒಣಗಿದ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಕುದಿ ಬರ್ತಾಯಿದೆ ಮಸಾಲೆ ಅನ್ನೋದು. ಆವಾಗ ಕುದಿ ಬಂದಾಗ ನಾನು ನಾನು ಇದಕ್ಕೆ ಅವರೇ ಬೇಳೆ ಅನ್ನೋದು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇಡೀ ಇಡೀ ಹಾಕ್ಕೊತಾ ಇದ್ದೀನಿ ಕಣ್ರಿ. ಪ್ಲ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೆ, ಅದಕ್ಕೆ ಎಲ್ಲ ಹಾಕ್ಕೊಂಡು ಒಂದು ಸರಿ ಕಲಿಸ್ಬಿಟ್ಟು ಎಲ್ಲ ಇದೆ ಒಂದು ಸರಿ ನೋಡೋಂಗಿದ್ರೆ ಉಪ್ಪು ಎಲ್ಲ ಚೆನ್ನಾಗಿ ಆಗಿದೆಯಾ ಅಂತ ನೋಡೋಂಗಿದ್ರೆ ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ನೋಡಿಬಿಟ್ಟು ನಾವು ಇನ್ನು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಜಿಲ್ ಬಂದರೆ ಸಾಕು ಕಣ್ರಿ. ಇಲ್ಲಾಂದರೆ ಜಾಸ್ತಿ ಇದಾಗೋಗ್ಬಿಡುತ್ತೆ, ಬೇಳೆ ಎಲ್ಲ ಒಡೆದೋಗ್ಬಿಡುತ್ತೆ. ಒಂದೇ ಒಂದು ವಿಜಿಲ್ ಬರೋ ತನಕ ಇದ್ದರೆ ನಮ್ಗೆ ಅಷ್ಟೇ ಸಾಕು. ಸಾಂಬಾರು ಅನ್ನೋದು ಆಲ್ಮೋಸ್ಟು ನಮಗೆ ರೆಡಿ ಆಗೋಯ್ತು ನೋಡಿರಿ, ಎಷ್ಟು ಗಟ್ಟಿಯಾಗಿದೆ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಆಲೂಗಡ್ಡೆ ಮತ್ತು ಬದನೆಕಾಯಿಗೆಲ್ಲ ಮಸಾಲೆ ಅನ್ನೋದು ಚೆನ್ನಾಗಿ ಹಿಡ್ದಿದೆ ಕಣ್ರಿ. ಈ ಕಾಂಬಿನೇಷನ್ ಮುದ್ದೆಗಿರೋ ಕಾಂಬಿನೇಷನ್ ಸೂಪರ್ ಕಾಂಬಿನೇಷನು. ಮುದ್ದೆ, ಚಪಾತಿ, ದೋಸೆ, ಅನ್ನ ಎಲ್ಲ ಅದಕ್ಕೂ ಸೂಪರ್ ಟೇಸ್ಟು. ಸಾಂಬಾರಂತೂ ಸೂಪರ್ ಕಣ್ರಿ, ಗಟ್ಟಿಯಾಗೂ ಆಗಿದೆ, ಗಟ್ಟಿಯಾಗಿ ಗಟ್ಟಿಯಾಗೂ ಆಗಿದೆ ಕಣ್ರಿ ಸಾಂಬಾರು. ಇನ್ನು ಬಡಿಸ್ತಾ ಇದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿದ್ದೆ, ಆ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು ಕಣ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ರೆಸಿಪಿ ಅಂತ ಒಂದು ಕಾಮೆಂಟ್ ಮಾಡಿ. ನನಗೂ ತುಂಬ ಖುಷಿಯಾಗಿರುತ್ತೆ, ಖುಷಿ ಆಗುತ್ತೆ, ಯಾಗಿರುತ್ತೆ ಅಲ್ಲ, ಖುಷಿ ಆಗುತ್ತೆ. <laughs> ಬಿಸಿ ಬಿಸಿ ಮುದ್ದೆಗೆ ಇದಕ್ಕೆ ಬೇಳೆ ಸಾಂಬಾರು ರೆಡಿ. ಯಾವ ಥರ ಬಂದಿದೆ ಅಂತ ಒಂದು ಕಾಮೆಂಟ್ ಹಾಕಿ ಫ್ರೆಂಡ್ಸ್. ಈ ವಿಡಿಯೋ ಅಂತೂ ನಿಮ್ಗೆ ಖಂಡಿತ ಇಷ್ಟ ಆದರೆ ಪ್ಲೀಸ್ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching friends. Bye. ಇದೇ ಥರ ಸಪೋರ್ಟ್ ಸದಾ ಇರಲಿ.